Hello hi, hello hi, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಈಗ ಇವತ್ತಿನ ವಿಡಿಯೋ ಬಂದು ನಿಮಗೆ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ನಾನು ಎದ್ರ ಬಗ್ಗೆ ಮಾಡ್ತಾ ಇದ್ದೀನಿ, ಎದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದೇಳಿ. ಹಾಗೆ ನನಗೊಂದು ಕೆಲವೊಂದು ಹೆಲ್ತ್ ಇಶ್ಯೂಸ್ ಕಾಡ್ತಾ ಇದೆ. ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಬಂದಿದ್ದೀನಿ ಕೂಡ. ನನ್ನ ಮುಖದಲ್ಲಿ ನಿಮ್ಗೆ ಚೇಂಜಸ್ ತುಂಬಾ ಕಾಣಿಸ್ತಾ ಇರ್ಬೋದು. ವಾಯ್ಸು ಕೂಡ ನಿಮಗೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇರ್ಬೋದು. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ. ಆಲ್ಮೋಸ್ಟ್ ನಾನು ವೀಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ನನಗೆ ಇದು ಚಾನಲ್ ಸ್ವಲ್ಪ ಓಪನ್ ಮಾಡಿ ತುಂಬ ವರ್ಷ ಆಗ್ತಾ ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಡೈಲಿ ಆದಷ್ಟು ನಾನು ಪ್ರಯತ್ನ ಮಾಡೋಣ ಅಂತ ವೀಡಿಯೋ ಬಗ್ಗೆನೇ ತುಂಬಾ ಯೋಚನೆ ಮಾಡಿ ವೀಡಿಯೋಗಳನ್ನು ಮಾಡ್ತಾಯಿದ್ದೀನಿ. ನನ್ನಿಂದ ಯಾರಿಗಾದರೂ ಹೆಲ್ಪ್ ಆಗೋದಿದ್ದರೆ ಹೆಲ್ಪ್ ಆಗಲಿ. ಇದು ಮೌನ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ ನನಗೆ. ಬಟ್ ನನ್ನಿಂದ ಯಾರಿಗಾದರೂ ಹೆಲ್ಪ್ ಆದರೂ ಆಗಲಿ ಅಂತಂದೇಳಿ ನಾನು ಈ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಹೆಲ್ಪ್ ಆಗಲಿ ಎಲ್ರಿಗೂ. ಒಂದು ಸ್ವಲ್ಪ ಯೂಟ್ಯೂಬು ಈಗ 2025 ಬರ್ತಾ ಇದೆ. ಆವಾಗ ನಿಮಗೆ ಯಾರಿಗಾದರೂ ಓಪನ್ ಮಾಡಬೇಕು, ಹೊಸ್ದಾಗಿ ಚಾನಲ್ ಓಪನ್ ಮಾಡೋರಿಗೆ ಏನೆಲ್ಲ ತಿಳ್ಕೊಂಡಿರಬೇಕು, ಏನೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋದಲ್ಲೇ ನಾನು ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿದ್ದನ್ನಷ್ಟು, ನನಗೇನು ಗೊತ್ತಿದೆಯೋ ಅಷ್ಟನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ವೀಡಿಯೋವನ್ನು. ದಯವಿಟ್ಟು ಎಲ್ಲರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸ್ದಾಗಿ ಬರೋರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋವನ್ನು ನೋಡಿ. ಯಾವ ರೀತಿ ವೀಡಿಯೋ ಮಾಡಬೇಕು, ಯಾವ ರೀತಿ ಟ್ಯಾಗ್ಸ್ ಎಲ್ಲೆಲ್ಲಿ ಅನ್ನೋದ್ರ ಬಗ್ಗೆ ನಾನು ತೋರಿಸಿ ಕೊಡ್ತೀನಿ. ನೀವು ಕೇಳಿದರೆ ಏನೆಲ್ಲ ಕಲ್ತ್ಕೊಳ್ಬೇಕು ನಾವು ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಏನೆಲ್ಲ ಕಲಿಬೇಕು ನಾವು, ಫಸ್ಟ್ ಏನೆಲ್ಲ ನೋಡಿ ಕಲಿಬೇಕು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕು. ಫಸ್ಟು ಟೆಕ್ ಚಾನಲ್ಸ್ಗಳಿದ್ದಾವೆ, ತುಂಬಾ ಟೆಕ್ ಚಾನಲ್ಸ್ಗಳಿದ್ದಾವೆ. Lucky DK Shesh channel YouTube channel ಆಗಿರ್ಬೋದು, ಮತ್ತು ರಮ್ಯಾ ಜಗತ್ ಮೈಸೂರು ಅವ್ರ ಟೆಕ್ ಚಾನಲ್ ಆಗಿರ್ಬೋದು, ಇನ್ನೂ ಹಲವಾರು ಇದ್ದಾವೆ. ಅವನ್ನ ನೋಡಿ ತುಂಬ ಚೆನ್ನಾಗಿ ಡೀಟೇಲಾಗಿ ಹೇಳ್ತಾ ಇರ್ತಾರೆ. Lucky DK Shesh YouTube channel ಅವರಂತೂ ತುಂಬ ಚೆನ್ನಾಗಿ ಹೇಳ್ತಾರೆ, ಅವರು ಕೂಡ ತುಂಬ ಚೆನ್ನಾಗಿ ಹೇಳ್ತಾರೆ. ಹಾಗೆ ರಮ್ಯಾ ಜಗತ್ ಮೈಸೂರು ಅವರು ಕೂಡ ತುಂಬ ಒಂದು 5-6 ಪಾರ್ಟ್ ಮಾಡಿ ವೀಡಿಯೋನ ಹಾಕಿದ್ದಾರೆ. ಈ ಚಾನಲ್ ಗೂಗಲ್ ಅಕೌಂಟ್ ಓಪನ್ ಮಾಡಿ ಚಾನಲ್ ಸ್ಟಾರ್ಟ್ ಮಾಡುವುದು ಹೇಗೆ, ಮತ್ತು ತಮ್ನೇಲ್ ಹಾಕೋದು ಹೇಗೆ, ವಿಡಿಯೋ ಎಡಿಟಿಂಗ್ ಹೇಗೆ, ಪ್ರತಿಯೊಂದನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ಅವ್ರ ವೀಡಿಯೋಸ್ಗಳನ್ನು ನೋಡಿ ನಿಮಗೆ ಅರ್ಥ ಆಗುತ್ತೆ. ಫಸ್ಟ್ ಅವೆಲ್ಲ ನಿಮಗೆ ಅದಕ್ಕಿಂತ ಮುಂಚೆ ನೀವೇನು ಕಲ್ತ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರಬೇಕು. ನಿಮಗೆ ಈ YouTube channel ಓಪನ್ ಮಾಡೋಕ್ಕೆ ಒಂದು ಮೊಬೈಲ್ ಇರಬೇಕು. ಮೊಬೈಲ್ ಇದ್ದರೆ ಯಾವುದೇ ದುಡ್ಡಿನ ಅವಶ್ಯಕತೆ ಇರಲ್ಲ, ಏನೂ ಇರಲ್ಲ. ತುಂಬ ನಿಮಗೆ ಯಾವುದೇ ಒತ್ತಡ ಅಂಥದ್ದು ಏನಿಲ್ಲ. ಮುಖ ತೋರಿಸಿ ಮಾಡ್ಬೋದು, ಮುಖ ತೋರಿಸ್ಲಾರ್ದೇ ಮಾಡ್ಬೋದು. ಮುಖ ತೋರಿಸಿ ವೀಡಿಯೋ ಮಾಡಿದರೆ ತುಂಬ ರನ್ನಲ್ಲಿ ಇರ್ತೀರ. ವೀಡಿಯೋವನ್ನು ಮಾಡಿದರೆ ಮುಖ ತೋರಿಸಿ ಯಾವತ್ತಿದ್ರೂ ಸ್ವಲ್ಪ ವೀಡಿಯೋ ಸ್ಟಾರ್ಟ್ ಮಾಡಿ, ತುಂಬ ಚೆನ್ನಾಗಿ ಓಡ್ತವೆ, ಓಡ್ತವು ಕೂಡ. ಹಾಗೆ ಟೈಟಲ್ಲು, ತಮ್ನೇಲು, ಹ್ಯಾಶ್ಟ್ಯಾಗು, ಡಿಸ್ಕ್ರಿಪ್ಷನ್ನು ಮತ್ತು ಟೈಟಲ್ ಹೆಸರು, ಚಾನಲ್ ಹೆಸರು, ನೀವು ಯಾವ ರೀತಿ ಮಾಡ್ತಾಯಿದ್ದೀರಾ, ಯಾವುದ್ರ ಬಗ್ಗೆ ಮಾಡ್ತಾಯಿದ್ದೀರಾ ಅನ್ನೋದ್ರ ಬಗ್ಗೆ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ನೀಟಾಗಿ ಬರೀರಿ. ಅದು ಒಂದು ಮೇನ್ ಪಾಯಿಂಟ್ ಆಗುತ್ತೆ. ಅದರಿಂದನೇ ಚಾನಲ್ ಗ್ರೋ ಆಗೋಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ನೀವು ಹೆಸರು, ಟೈಟಲ್ಲು, ನೀವು ಯಾವುದ್ರ ಬಗ್ಗೆ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಕರೆಕ್ಟಾಗಿ ಬರೀರಿ. ಅದು ಒಂದು ಬರೀರಿ. ಮತ್ತು ಹೆಸರನ್ನು ಕರೆಕ್ಟಾಗಿ ಕೊಡಿ. ನಿಮ್ಮ ಗೂಗಲ್ ಅಕೌಂಟನ್ನು ಓಪನ್ ಮಾಡಬೇಕಾದ್ರೆ ಕೆಲವೊಂದು ಪಾಸ್ವರ್ಡ್ಗಳು, ಗೂಗಲ್ ಅಕೌಂಟ್ ಎಲ್ಲ ಪ್ರತಿಯೊಂದನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಇಲ್ಲಾಂದರೆ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಬಿಡಿ. ಯಾಕಂದರೆ ತುಂಬಾ ಆಮೇಲೆ ನೀವೇನಾದರೂ ಫೋನ್ ಏನೋ ಆಯಿತು, ಕೆಲವೊಂದು ಇವು ಮೊಬೈಲ್ಗಳಿದಾವಲ್ವ, ನಾವು ಇನ್ನೇನೋ ಒತ್ತಕ್ಕೋಗಿ ಕೆಲವೊಂದು ಮಕ್ಳುಗಳಾಗಲಿ ಏನಾದರೂ ಮಾಡಿ ಒತ್ತಿಬಿಟ್ರೆ ಹೋಗ್ಬಿಡ್ತಾವೆ ಚಾನಲ್ಗಳು. ಮತ್ತು ಅದು ನಿಮ್ಮ ಗೂಗಲ್ ಅಕೌಂಟಿಂದು ನೀವೇನು ಪಿನ್ ಕೋಡ್ ಕೊಟ್ಟಿರ್ತೀರಲ್ವ, ಪಾಸ್ವರ್ಡು ಅದೆಲ್ಲ ಗೊತ್ತಿತ್ತಂದರೆ, ಲಿಂಕ್ ಏನಾದರೂ ಅದ್ರ ಬಗ್ಗೆ ಗೊತ್ತಿತ್ತಂದರೆ ನೀವು ಸಡನ್ಲಿ ತೆಗೆದು ನೋಡ್ಬೋದು. ಇಲ್ಲ ಅಂದರೆ ಮತ್ತೆ ಸಿಗೋದು ತುಂಬಾ ಕಷ್ಟ ಆಗುತ್ತೆ. ಅದು ತುಂಬಾ ಕಷ್ಟ. ಅದು ನನಗೆ ಎರಡರಲ್ಲಿ ಅನುಭವ ಆಗಿದೆ, ತುಂಬಾ ಅನುಭವ ಆಗಿದೆ ನನಗೆ. ಅದು ಒಂದು ಮೇನ್ ಪಾಯಿಂಟು ನೆನಪಿಟ್ಕೊಂಡು ವೀಡಿಯೋನ ಚಾನಲನ್ನು ಓಪನ್ ಮಾಡಿ. ಕೆಲವೊಂದು ನಿಮ್ಮ ಹೆಸರಲ್ಲೇ ಅಕೌಂಟ್ ಇರಬೇಕು. ಅಕೌಂಟು ಎಲ್ಲ ಕರೆಕ್ಟಾಗಿ ನಿಮ್ಮ ಹೆಸರೇ ಇರಬೇಕು, ಬೇರೆ ಯಾರ್ದು ಇರಬಾರ್ದು. ಎಲ್ಲ ನಿಮ್ಮದೇ ಆದಂಥ ಅಕೌಂಟಲ್ಲಿ ಏನಾಗಲಿ ಅದೆಲ್ಲ ಮುಂದೆ ಬರುತ್ತೆ. ಈಗ ನೀವು ಫಸ್ಟ್ ಚಾನಲ್ ಏನಾದರೂ ಓಪನ್ ಮಾಡಬೇಕಾದ್ರೆ ಕರೆಕ್ಟಾಗಿ ತಮ್ನೇಲು, ಹ್ಯಾಶ್ಟ್ಯಾಗು, ಹೆಸರು, ಡಿಸ್ಕ್ರಿಪ್ಷನ್ನು ಅದನ್ನು ಕರೆಕ್ಟಾಗಿ ಬರೀರಿ. ಇದು ಸ್ವಲ್ಪ ನನಗೆ ಬಾಯಲ್ಲಿ ತೊದಲಾಗುತ್ತೆ, ಏನೋ ತಪ್ಪು ತಿಳ್ಕೊಬೇಡಿ. ಅದನ್ನು ಕರೆಕ್ಟಾಗಿ ಬರೆದು ನೀವೆಲ್ಲ ಏನೇನೆಲ್ಲ ಮೇನ್ ಪಾಯಿಂಟ್ಗಳಿರ್ತವೆ ಅವನ್ನೆಲ್ಲ ಕರೆಕ್ಟಾಗಿ ಬರೆದು ಆಮೇಲೆ ನೀವು 2025ಕ್ಕೆ ನೀವು ವೀಡಿಯೋವನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ತುಂಬಾ ಈ ವರ್ಷ ನಿಮಗೆ ಒಳ್ಳೆಯದಾಗಲಿ, ಸಪೋರ್ಟ್ ಆಗಲಿ. ನನಗೇನು ಗೊತ್ತಿದೆಯೋ ಅದನ್ನು ಮಾತ್ರ ನಾನು ತಿಳಿಸಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಹೇಳಬೇಕಾಗಿತ್ತು. ಇನ್ನೊಂದು, ಇವು ಟ್ಯಾಗ್ಸ್, ಕರೆಕ್ಟಾಗಿ ಟ್ಯಾಗ್ಸ್ ಹಾಕಬೇಕು. ನೀವು ಏನಪ್ಪ ಅಂದರೆ ಈಗ ಅಡುಗೆ ಚಾನಲ್ ಮಾಡ್ತಾಯಿದ್ದೀರ ಅಂದ್ಕೊಳ್ಳಿ, ಒಂದು ಯಾವುದಪ್ಪ ರೊಟ್ಟಿ ವಿಡಿಯೋ ಹಾಕ್ತಾಯಿದ್ದೀರ, how to Uttara Karnataka ರೊಟ್ಟಿ ರೆಸಿಪಿ, how to ರೊಟ್ಟಿ, ಈ ರೀತಿ ಟ್ಯಾಗ್ಸ್ ಹಾಕಬೇಕಾದ್ರೆ ಕರೆಕ್ಟಾಗಿ ನೋಡ್ಕೊಂಡು ಹಾಕಿದರೆ ಕುಕ್ಕಿಂಗ್ ಚಾನಲ್ ಮಾತ್ರ ತುಂಬಾ ಗ್ರೋ ಆಗುತ್ತೆ. ಹಾಗೆ ರಂಗೋಲಿ ಚಾನಲ್ಲು, ಆ ರಂಗೋಲಿ ಚಾನಲ್ಲು ಕೂಡ ತುಂಬಾ ಚೆನ್ನಾಗಿ ಓಡುತ್ತೆ. ನೀಟಾಗಿ ರಂಗೋಲಿ ಎಲ್ಲ ಹಾಕಿ ನೀವು ರಂಗೋಲಿ ಬಿಡಬೇಕಾದ್ರೆ ವೀಡಿಯೋ ಮಾಡಿದರೆ ಅದು ತುಂಬ ಚೆನ್ನಾಗಿ ಓಡುತ್ತೆ. ನೀವು ಯಾವುದೇ ಕಥೆಯ ಮೂಲಕ ಹೇಳ್ತೀರ ಅಂದರೆ ಅದು ಒಂದು ಕೂಡ ತುಂಬ ಚೆನ್ನಾಗಿ ಓಡ್ತವೆ ಕತೆಗಳು ಕೂಡ. ಆ ರೀತಿ ಕೂಡ ಮಾಡ್ಬೋದು. ಮನೇಲಿ ಬೇಡ ಮುಖ ತೋರಿಸ್ದೇನೆ ವೀಡಿಯೋ ಮಾಡು ಅಂತಾರೆ, ನಮ್ಗೆ ಬಿಡಲ್ಲ ಅನ್ನೋದಾದರೆ ನೀವು ಮುಖ ತೋರಿಸ್ದೇನೂ ಕುಕ್ಕಿಂಗ್ ಚಾನಲ್ ಓಪನ್ ಮಾಡ್ಬೋದು. ಮತ್ತು ಮುಖ ತೋರಿಸ್ದೇನೆ ಈ ಕತೆಗಳ ಮೂಲಕನೂ ಮಾಡ್ಬೋದು. ಮತ್ತು ರಂಗೋಲಿ ಇದಾಗಿರ್ಬೋದು, ಪ್ರತಿಯೊಂದನ್ನು ನೀವು ಮನೆಯಲ್ಲಿ ಒತ್ತಡ ಇದೆ, ಆ ರೀತಿ ಯಾರಿಗೂ ಗೊತ್ತಾಗಬಾರ್ದು, ಮೊಬೈಲ್ ಇದೆ ನಾವು ಏನು ಮಾಡೋದು ಅಂದರೆ ಈ ರೀತಿ ಕೂಡ ಮಾಡ್ಬೋದು. ನಾನು ಲೈವಿಗಂತೂ ಏನು ಆಪ್ಷನ್ ಕೊಡಲ್ಲ, ಯಾಕಂದರೆ ಲೈವ್ ಮಾಡೋದ್ರಿಂದ ಉಪಯೋಗ ಏನಿಲ್ಲ. ನಾವು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಲೈವ್ ಉಪಯೋಗ ಇಲ್ಲ, ಲೈವ್ ವೇಸ್ಟ್ ಅಂತಲೇ ಹೇಳ್ತೀನಿ ನಾನು. ಅದ್ರ ಬಗ್ಗೆನೂ ಒಂದಿನ ವೀಡಿಯೋ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋ ಅದೇ ಬರ್ಬೋದು ಅಂದ್ಕೊಂಡು. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯಿತು. ಇನ್ನೂ ಏನಾದರೂ ಹೇಳಬೇಕಾಗಿತ್ತು ಅಂದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ನಿನ್ನೆ ಕೆಲವರು ಕೊಕೋ ಪೀಟ್ ಅಂದರೆ ಏನು ಅಂತ ಕೇಳಿದ್ರಿ, ನನಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಕೂಡ ತಿಳ್ಕೊಂಡು ನಿಮಗೆ ಹೇಳ್ತೀನಿ ಮುಂದಿನ ವೀಡಿಯೋದಲ್ಲಿ. ಆಲ್ಮೋಸ್ಟ್ ನನಗೂ ಗೊತ್ತಿರೋರನ್ನ ಕೇಳಿ ತಿಳ್ಕೊಂಡು ಹೇಳೋಕೆ ಪ್ರಯತ್ನ ಪಡ್ತೀನಿ. ಅದಕ್ಕೆ ನಾನು ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ರಿಪ್ಲೈ ಕೊಟ್ಟಿಲ್ಲ. ಈ ವಿಡಿಯೋ ನೋಡಿದರೆ ನೋಡಿ, ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಕೊಕೋ ಪೀಟ್ ಅಂದರೆ ಏನು ಅಂತ ನನಗೂ ಕೂಡ ಗೊತ್ತಿಲ್ಲ. ನಾನು ಇನ್ನೊಬ್ಬರು ಕೂಡ ತಿಳ್ಕೊಂಡು ಹೇಳ್ಬೇಕಲ್ವ, ನಾನು ಏನೋ ಇನ್ನೊಂದು ಏನೋ ಹೇಳೋದು ಆಗಬಾರ್ದು ಅಂತಂದೇಳಿ ನಾನು ಏನೂ ಹೇಳ್ತಾ ಇಲ್ಲ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡು ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.